ನಮಸ್ಕಾರ ಆತ್ಮೀಯ ಎಲ್ಲ ವೃತ್ತಿಪರ ಶ್ರಮಜೀವಿಗಳಿಗೆ ಹಾಗೂ ನನ್ನ ರೈತ ಬಂಧುಗಳಿಗೆ ನಿಮ್ಮ ಮಸ್ ಕನ್ನಡಿಗ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಬ್ರಹ್ಮಾಂಡದ ಅತ್ಯಂತ ರೋಮಾಂಚಕಾರಿ ಮತ್ತು ರಹಸ್ಯಮಯ ವಿಷಯದ ಬಗ್ಗೆ ಮಾತನಾಡಲು ಸೇರಿದ್ದೇವೆ. ನಾನು ಕಂಡುಕೊಂಡ ಅನುಭವಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಸಂತೋಷವಾಗುತ್ತದೆ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಸದಾ ಬೆಂಬಲಿಸಿ. ನಿಜವಾಗಿಯೂ ಅನ್ಯಗ್ರಹ ಜೀವಿಗಳು ಅಸ್ತಿತ್ವದಲ್ಲಿವೆಯಾ? ನೀವು ನಿಮ್ಮ ಬಾಹ್ಯಾಕಾಶ ಯಾನದಲ್ಲಿ ಅವರನ್ನು ಬರಿಗಣ್ಣಿನಲ್ಲಿ ನೋಡಿದ್ದೀರಾ? ಅವರು ನಿಮ್ಮನ್ನು ಸಂಪರ್ಕಿಸಲು ಪ್ರಯತ್ನಿಸಿದ್ದಾರಾ?
ನೋಡಿ, ಈ ಪ್ರಶ್ನೆಗಳನ್ನು ಕೇಳದ ವ್ಯಕ್ತಿ ಈ ಬ್ರಹ್ಮಾಂಡದಲ್ಲಿ ಯಾರೂ ಇಲ್ಲ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಈ ವಿಶಾಲ ಬ್ರಹ್ಮಾಂಡದಲ್ಲಿ ಪ್ರಯಾಣಿಸಿದ್ದೇನೆ. ನನ್ನ ಅನುಭವದ ಆಧಾರದ ಮೇಲೆ ಹೇಳುವುದಾದರೆ, ಹೌದು, ಅನ್ಯಗ್ರಹ ಜೀವಿಗಳು ಖಂಡಿತವಾಗಿಯೂ ಅಸ್ತಿತ್ವದಲ್ಲಿವೆ. ನೀವು ಕೇಳಿದ್ರಿ, ನಾನು ಅವರನ್ನು ಬರೀ ಗಣ್ಣಿನಲ್ಲಿ ನೋಡಿದ್ದೀನಾ ಅಂತ. ನೇರವಾಗಿ ಕಣ್ಣು ಕಣ್ಣಿಗೆ ನೋಡಿಲ್ಲ. ಆದರೆ ಅಸಂಖ್ಯಾತ ಬಾರಿ ನನ್ನ ಬಾಹ್ಯಾಕಾಶ ನೌಕೆಯ ಸುತ್ತ ಅಥವಾ ದೂರದ ಗ್ಯಾಲಕ್ಸಿಗಳಲ್ಲಿ ವಿಚಿತ್ರವಾದ, ನಮ್ಮ ಗ್ರಹದ ತಂತ್ರಜ್ಞಾನಕ್ಕೆ ಮೀರಿದ ಬೆಳಕಿನ ಸಂಕೇತಗಳು, ಆಕಾರಗಳನ್ನು ನಾನು ಖಂಡಿತ ನೋಡಿದ್ದೇನೆ. ಅವು ಯಾವುದೇ ನೈಸರ್ಗಿಕ ವಿಜ್ಞಾನಗಳಾಗಿರಲಿಲ್ಲ. ಹನ್ಯ ಅವುಗಳು ಅತ್ಯಂತ ವೇಗವಾಗಿ ಚಲಿಸುತ್ತಿದ್ದವು, ನಮ್ಮ ಕಲ್ಪನೆಗೂ ಮೀರಿದ ರೀತಿಯಲ್ಲಿ. ಸಂಪರ್ಕಿಸುವ ವಿಷಯಕ್ಕೆ ಬಂದರೆ, ಹೌದು, ನೇರವಾಗಿ ಮಾತನಾಡುವ ಸಂಪರ್ಕವಾಗಿರ್ಲಿ ಅಥವಾ ಯಾವುದೇ ಭೌತಿಕ ಸಂಕೇತವಾಗಿರ್ಲಿ, ನಮಗೆ ಅರ್ಥವಾಗುವ ಯಾವುದೇ ರೀತಿಯ ಸಂಪರ್ಕವನ್ನು ಅವರು ಮಾಡಿಲ್ಲ. ಆದರೆ ಕೆಲವು ನಿರ್ದಿಷ್ಟ ತರಂಗಾಂತರಗಳಲ್ಲಿ ಅಥವಾ ವಿಚಿತ್ರವಾದ ಗಣಿತದ ಅನುಕ್ರಮಗಳಲ್ಲಿ ಈ ಬ್ರಹ್ಮಾಂಡದಾದ್ಯಂತ ಸಂಕೇತಗಳು ಇರುವುದನ್ನು ನಮ್ಮ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ನಾನು ವೈಯಕ್ತಿಕವಾಗಿ ಆ ಸಂಕೇತಗಳನ್ನು ದೂರದ ಕರೆಯಂತೆ ಗ್ರಹಿಸಿದ್ದೇನೆ. ಅವರು ನಮ್ಮನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತಿರಬಹುದು, ಆದರೆ ನಾವು ಆ ಭಾಷೆಯನ್ನು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ ಅಷ್ಟೇ.
ನಮ್ಮ ಕಲ್ಪನೆಯಲ್ಲಿ ಏಲಿಯನ್ ಅಂದ್ರೆ ಹಸಿರು ಬಣ್ಣದ, ದೊಡ್ಡ ಕಣ್ಣಿನ, ತೆಳ್ಳಗಿನ ದೇಹದ ಜೀವಿಗಳು ಅಂತ. <laughs> ಆದರೆ ಬ್ರಹ್ಮಾಂಡದಲ್ಲಿ ಜೀವ ಹಲವು ವಿಧಗಳಲ್ಲಿ ಅಸ್ತಿತ್ವದಲ್ಲಿರಬಹುದು. ಅವರಿಗೆ ನಮ್ಮ ಕಣ್ಣು, ಕೈ, ಕಾಲು, ಮೂಗು ಇರುವ ಹಾಗೆ ಇರಬೇಕೆಂದಿಲ್ಲ. ಅವರು ಬೇರೆ ರೀತಿಯ ಆಕಾರ, ಬಣ್ಣ ಮತ್ತು ದೈಹಿಕ ರಚನೆಗಳನ್ನು ಹೊಂದಿರಬಹುದು. ಅವರು ಇಂಧನ ಆಧಾರಿತ ಜೀವಿಗಳಾಗಿರಬಹುದು ಅಥವಾ ಶುದ್ಧ ಶಕ್ತಿಯ ರೂಪದಲ್ಲಿಯೂ ಇರಬಹುದು. ಅವರ ಶರೀರ ಸಂಪೂರ್ಣವಾಗಿ ನಮ್ಮ ಕಲ್ಪನೆಗೂ ಮೀರಿದಂತಿರಬಹುದು.
ಖಂಡಿತ ಇರಬಹುದು. ಜೀವವು ಎಲ್ಲಿ ಅಸ್ತಿತ್ವದಲ್ಲಿರುತ್ತದೆಯೋ ಅಲ್ಲಿ ಸಾಮಾಜಿಕ ರಚನೆಗಳು, ಕುಟುಂಬ ವ್ಯವಸ್ಥೆಗಳು ಮತ್ತು ಒಂದು ರೀತಿಯ ಸಮಾಜದ ಪರಿಕಲ್ಪನೆ ಇರುವುದು ಸಹಜ. ಅವರಿಗೆ ನಮ್ಮಂತೆಯೇ ಒಂದು ನಿರ್ದಿಷ್ಟ ಗ್ರಹದಲ್ಲಿ ಮನೆ, ಸಮುದಾಯ ಅಥವಾ ಒಂದು ಸಂಕೀರ್ಣವಾದ ನಾಗರಿಕತೆ ಇರಬಹುದು. ಅದು ಮಾನವ ನಾಗರಿಕತೆಗಿಂತ ಹೆಚ್ಚು ಮುಂದುವರಿದಿರಬಹುದು. ಈ ವಿಷಯದಲ್ಲಿ ಸ್ಪಷ್ಟವಾದ ಉತ್ತರ ಕೊಡೋದು ಅಷ್ಟು ಸುಲಭ ಅಲ್ಲರಿ. ಯಾಕೆಂದ್ರೆ ನಾನು ಹೇಳಿದ ಹಾಗೆ ನಾನು ಅವರನ್ನು ನೇರವಾಗಿ ನೋಡಿಲ್ಲ. ಆದರೆ ನಮ್ಮ ಗ್ರಹದ ಹೊರಗೆ ಅಸ್ತಿತ್ವದಲ್ಲಿರುವ ಬುದ್ಧಿವಂತ ಜೀವಿಗಳ ಬಗ್ಗೆ ನಮ್ಮಲ್ಲಿ ಹಲವು ಊಹೆಗಳು ಮತ್ತು ಸಿದ್ಧಾಂತಗಳಿವೆ. ಕೆಲವರು ಅವರನ್ನು ನಮ್ಮನ್ನು ರಕ್ಷಿಸಲು, ತಂತ್ರಜ್ಞಾನ ಮತ್ತು ಜ್ಞಾನವನ್ನು ಹಂಚಿಕೊಳ್ಳಲು ಬರುವ ದೇವದೂತರು ಎಂದು ನಂಬುತ್ತಾರೆ.
ಅವರ ತಂತ್ರಜ್ಞಾನ ನಮ್ಮನ್ನು ಹಲವು ಸಮಸ್ಯೆಗಳಿಂದ ಪಾರು ಮಾಡಬಹುದು. ಮತ್ತೆ ಕೆಲವರು ಅವರು ನಮ್ಮ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಲು ಅಥವಾ ನಮ್ಮನ್ನು ನಿಯಂತ್ರಿಸಲು ಬರುವರೆಂದು ಹೆದರುತ್ತಾರೆ. ರಾಕ್ಷಸರಂತೆ ನಮ್ಮನ್ನು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆಯೂ ಇರಬಹುದು. ನನ್ನ ಅನುಭವದಲ್ಲಿ ನಾನು ಕಂಡ ಬೆಳಕಿನ ಸಂಕೇತಗಳು ಅಥವಾ ಆಕಾರಗಳು ಯಾವುದೇ ರೀತಿಯ ಸ್ಪಷ್ಟ ಹಾನಿಯನ್ನು ಉಂಟುಮಾಡಿಲ್ಲ. ಅವರ ಉದ್ದೇಶಗಳು ತಟಸ್ಥವಾಗಿರಬಹುದು. ಅಂದರೆ ಅವರು ಕೇವಲ ಈ ಬ್ರಹ್ಮಾಂಡವನ್ನು ಅನ್ವೇಷಿಸಲು ಬಂದಿರಬಹುದು. ಇದಕ್ಕೂ ಹಲವು ಕಾರಣಗಳಿರಬಹುದು. ನಮ್ಮಂತೆಯೇ ಅವರು ಕೂಡ ಬ್ರಹ್ಮಾಂಡದ ಇತರ ಗ್ರಹಗಳನ್ನು, ಅಲ್ಲಿನ ಜೀವಿಗಳನ್ನು ಅನ್ವೇಷಿಸಲು ಬರುತ್ತಿರಬಹುದು. ಅವರ ಗ್ರಹದಲ್ಲಿ ಸಂಪನ್ಮೂಲಗಳ ಕೊರತೆ ಇದ್ದರೆ ಅವರು ಭೂಮಿಯ ಸಂಪನ್ಮೂಲಗಳನ್ನು ಅನ್ವೇಷಿಸಲು ಅಥವಾ ಬಳಸಿಕೊಳ್ಳಲು ಬರುತ್ತಿರಬಹುದು. ನಮ್ಮ ನಾಗರಿಕತೆ, ನಮ್ಮ ಬೆಳವಣಿಗೆಯನ್ನು ಅಧ್ಯಯನ ಮಾಡಲು ಬರುತ್ತಿರಬಹುದು. ಕೆಲವರು ಭೂಮಿ ಮತ್ತು ಮಾನವ ಜನಾಂಗವನ್ನು ರಕ್ಷಿಸಲು ಅವರು ಗುಪ್ತವಾಗಿ ಬರುತ್ತಾರೆ ಎಂದು ನಂಬುತ್ತಾರೆ ಹಾಗೂ ಅವರು ನಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಬಯಸುತ್ತಿರಬಹುದು.
ನಾನು ಇಂತಹೊಂದು ನೋಟಾನ ಯಾವತ್ತಾದ್ರೂ ಅನುಭವಿಸಿದ್ದೀನಾ? ಹಾಗೂ ನಮ್ಮ ಗ್ರಹ ಜೀವಿಗಳು, ಅವರ ಗ್ರಹ ಜೀವಿಗಳು, ಅವರ ಆಯುಷ್ಯ ಪ್ರಮಾಣ ಮತ್ತು ಅವರ ಆಹಾರ ಪದ್ಧತಿಗಳು ಹಾಗೂ ಅವರ ಜೀವನ ಶೈಲಿ ಹಾಗೂ ಅವರು ನಮಗಿಂತಲೇ ಎಷ್ಟು ಮುಂದುವರಿದ ನಾಗರಿಕತೆಯನ್ನು ಹೊಂದಿದ್ದಾರೆ ಹಾಗೂ ಅವರು ಈಗ ಭೂಮಿಯ ಮೇಲೆ ಇದ್ದಾರಾ? ಮೊದಲು ಅನ್ಯಗ್ರಹ ಜೀವಿಗಳನ್ನು ಎಲ್ಲಿ ನೋಡಲಾಯಿತು ಹಾಗೂ ನೀವು ಯಾವತ್ತಾದ್ರೂ ಅವರನ್ನು ಸಂಪರ್ಕಿಸಲು ಪ್ರಯತ್ನಿಸಿದ್ದೀರಾ? ವಿಜ್ಞಾನಿಗಳು ಇನ್ನೂ ಅವರನ್ನು ಸಂಪರ್ಕಿಸಲು ಸಂಶೋಧನೆ ನಡೆಸುತ್ತಿದ್ದಾರಾ? ಮಾನವರು ಅವರಿಂದ ಏನನ್ನು ನಿರೀಕ್ಷಿಸಬಹುದು?
ಹಾ, ನೀವು ಕೇಳಿರುವ ಕೊನೆಯ ಪ್ರಶ್ನೆಗಳು ನಿಜಕ್ಕೂ ಬಹಳ ಗಂಭೀರವಾದವು. ನನ್ನ ಅನುಭವಗಳ ಆಧಾರದ ಮೇಲೆ ಮತ್ತು ವಿಜ್ಞಾನಿಯಾಗಿ ನಾನು ಕಲಿತದ್ದನ್ನು ಇಲ್ಲಿ ವಿವರಿಸುತ್ತೇನೆ. ಮ್ಮ್, ಒಂದು ಬಾರಿ ನಾನು ಅಂತರಿಕ್ಷದಲ್ಲಿ ಮ್, ಸೌರಯುದ್ಧದಿಂದ ಆಚೆ ಹೊಸ ಗ್ಯಾಲಕ್ಸಿಯೊಂದ ಕಡೆಗೆ ಪ್ರಯಾಣಿಸುತ್ತಿದ್ದೆ. ಇದ್ದಕ್ಕಿದ್ದ ಹಾಗೆ ನನ್ನ ನೌಕೆಯ ಸುತ್ತ ಮ್, ಒಂದು ಅತೀ ದೊಡ್ಡ ಬೆಳಕಿನ ವೃತ್ತ ಕಾಣಿಸಿತು. ಅದು ಅತ್ಯಂತ ಪ್ರಕಾಶಮಾನವಾಗಿತ್ತು, ಆದರೆ ಕಣ್ಣಿಗೆ ಯಾವುದೇ ತೊಂದರೆ ಕೊಡ್ಲಿಲ್ಲ. ಆ ವೃತ್ತದ ಒಳಗಿಂದ ಮ್, ನನ್ನ ನೌಕೆಯತ್ತ ಒಂದು ಚಿಕ್ಕ ಆಕಾರ ಹತ್ತಿರ ಬಂತು. ಅದು ಒಂದು ಪಾರದರ್ಶಕ ಗೋಳದಂಟಿತ್ತು. ಅದರ ಒಳಗೆ ಮ್, ಯಾವುದೇ ಭೌತಿಕ ರೂಪ ಇರಲಿಲ್ಲ. ಕೇವಲ ಒಂದು ನಕ್ಷತ್ರಪುಂಜದಂತೆ ಮಿನುಗುವ ಶಕ್ತಿಯ ರೂಪ ಇತ್ತು. ಅದು ನನ್ನ ನೌಕೆಯ ಸುತ್ತ ಕೆಲವು ನಿಮಿಷಗಳ ಕಾಲ ಹಾರಾಡಿ ಯಾವುದೇ ಹಾನಿ ಮಾಡದೆ ಮತ್ತೆ ಆ ಬೆಳಕಿನ ವೃತ್ತದ ಒಳಗೆ ಮರೆಯಾಗೋಯಿತು. ಆ, ಅದು ಕೇವಲ ಒಂದು ಬೆಳಕಿನ ಆಟವಾಗಿರಲಿಲ್ಲ ರೀ. ನನ್ನ ವಿಜ್ಞಾನದ ಮನಸ್ಸಿಗೆ ಅದನ್ನು ಕೇವಲ ಒಂದು ಆಪ್ಟಿಕಲ್ ಇಲ್ಯೂಷನ್ ಎಂದು ತಳ್ಳಿಹಾಕಲು ಸಾಧ್ಯವಾಗಲಿಲ್ಲ. ಅದು ಒಂದು ಬುದ್ಧಿವಂತ ಶಕ್ತಿಯ ಉಪಸ್ಥಿತಿಯ ಸ್ಪಷ್ಟ ಸೂಚನೆವಾಗಿತ್ತು. ಖಂಡಿತವಾಗಿಯೂ ನಮ್ಮಂತಲ್ಲ. ಜೀವವೂ ಬೇರೆ ಗ್ರಹಗಳಲ್ಲಿ ಬೇರೆ ರೀತಿಯ ವಾತಾವರಣದಲ್ಲಿ ವಿಕಸನಗೊಂಡಿರುತ್ತದೆ. ಅವರ ಆಯಸ್ಸು, ಆಹಾರ ಪದ್ಧತಿ, ನೀರಿನ ಅವಶ್ಯಕತೆ ಇವೆಲ್ಲವೂ ನಮ್ಮ ಕಲ್ಪನೆಗೂ ಮೀರಿದಂತಿರಬಹುದು. ಅವರು ಸಂಪೂರ್ಣವಾಗಿ ಬೇರೆ ರಾಸಾಯನಿಕ ಸಂಯೋಜನೆಗಳನ್ನು ಹೊಂದಿರಬಹುದು ಅಥವಾ ಅವರಿಗೆ ನಮ್ಮಂತೆಯೇ ಭೌತಿಕ ಶರೀರವೇ ಇರಬೇಕೆಂದಿಲ್ಲ.
ಶುದ್ಧ ಶಕ್ತಿಯ ರೂಪದಲ್ಲಿ ಅಥವಾ ಬೇರೆ ಯಾವುದು ಅಜ್ಞಾತ ರೂಪದಲ್ಲಿ ಅವರಿಗೆ ಜೀವ ಇರಬಹುದು. ಹೌದೂ ರೀ, ಖಂಡಿತವಾಗಿಯೂ ಹೌದು. ಅವರು ನಮಗಿಂತಲೂ ಹಲವು ಸಾವಿರ ಲಕ್ಷ ವರ್ಷಗಳಷ್ಟು ಮುಂದುವರಿದ ನಾಗರಿಕತೆಗಳನ್ನು ಹೊಂದಿರಬಹುದು. ಅವರ ತಂತ್ರಜ್ಞಾನ, ಅವರ ವಿಜ್ಞಾನ, ಅವರ ಬ್ರಹ್ಮಾಂಡದ ಬಗ್ಗೆಯ ತಿಳುವಳಿಕೆ ನಮ್ಮ ಕಲ್ಪನೆಗೆ ಮೀರಿದಂತಿದೆ. ಅವರು ಅಂತರ ತಾರಕೀಯ ಪ್ರಯಾಣಗಳನ್ನು ಸುಲಭವಾಗಿ ಮಾಡಬಲ್ಲರು. ಈ ವಿಷಯದಲ್ಲಿ ಯಾವುದೇ ನೇರ ಪುರಾವೆಗಳಿಲ್ಲ. ಆದರೆ ಕೆಲವು ಸಿದ್ಧಾಂತಗಳು ಮತ್ತು ಕೆಲವು ಅನುಮಾನಾಸ್ಪದ ಘಟನೆಗಳು ಕೆಲವೊಮ್ಮೆ ಅವರು ನಮ್ಮ ನಡುವೆಯೇ ಗುಪ್ತವಾಗಿ ವಾಸಿಸುತ್ತಿರಬಹುದು ಎಂದು ಹೇಳುತ್ತವೆ. ಆದರೆ ಇದು ಕೇವಲ ಊಹೆಯಷ್ಟೇ. ನಾವಿದನ್ನು ದೃಢೀಕರಿಸಲು ಸಾಧ್ಯವಿಲ್ಲ. ಅನ್ಯಗ್ರಹ ಜೀವಿಗಳ ಅಸ್ತಿತ್ವದ ಬಗ್ಗೆ ಪುರಾತನ ಕಾಲದಿಂದಲೂ ಹಲವು ನಂಬಿಕೆಗಳಿವೆ. ಹಳೆಯ ಗ್ರಂಥಗಳು, ವರ್ಣಚಿತ್ರಗಳು ಮತ್ತು ಕೆಲವು ಪುರಾತತ್ವ ಶೋಧಗಳಲ್ಲಿ ಅನ್ಯಗ್ರಹ ಜೀವಿಗಳನ್ನು ಹೋಲುವ ಚಿತ್ರಗಳು ಕಂಡುಬಂದಿವೆ. ಆಧುನಿಕ ಯುಗದಲ್ಲಿ ಮೊದಲಿಗೆ ಅಮೆರಿಕದ ರಾಸ್ವೆಲ್ ಘಟನೆ ಹತ್ತೊಂಬತ್ತು ನೂರ ನಲವತ್ತೇಳು ಮತ್ತು ಇತರ ಯುಎಫ್ಒ ವೀಕ್ಷಣೆಗಳು ಈ ವಿಷಯಕ್ಕೆ ಹೆಚ್ಚಿನ ಪ್ರಚಾರ ತಂದಿವೆ. ಈ ಪ್ರತಿಯೊಬ್ಬ ಗಗನಯಾತ್ರಿನ ಮನಸ್ಸಿನಲ್ಲೂ ಈ ಕುತೂಹಲ ಇದ್ದೇ ಇರುತ್ತೆ. ನಾವು ಹಲವು ಬಾರಿ ನಿರ್ದಿಷ್ಟ ತರಂಗಾಂತರಗಳಲ್ಲಿ ಸಂಕೇತಗಳನ್ನು ಕಳುಹಿಸಲು ಪ್ರಯತ್ನಿಸಿದ್ದೇವೆ. ಆದರೆ ನಮಗೆ ಯಾವುದೇ ಸ್ಪಷ್ಟ ಪ್ರತಿಕ್ರಿಯೆ ಸಿಕ್ಕಿಲ್ಲ. ನಾವು ಕೇವಲ ನಿರೀಕ್ಷಿಸುತ್ತಾ ಇದ್ದೇವೆ. ಖಂಡಿತ. ಯಾವುದು ಎಸ್ಸಿಟಿಐನಂತಹ ದೊಡ್ಡ ದೊಡ್ಡ ಪ್ರಯೋಜನಗಳು ಇನ್ನೂ ಸಕ್ರಿಯವಾಗಿವೆ. ವಿಜ್ಞಾನಿಗಳು ರೇಡಿಯೋ ದೂರದರ್ಶಕಗಳನ್ನು ಬಳಸಿ ಬ್ರಹ್ಮಾಂಡದ ಆಳದಿಂದ ಬರುವ ಸಂಕೇತಗಳನ್ನು ವಿಶ್ಲೇಷಿಸುತ್ತಿದ್ದಾರೆ. ನಾವು ಅವರನ್ನು ಸಂಪರ್ಕಿಸುವ ಭರವಸೆಯನ್ನು ಎಂದಿಗೂ ಕಳೆದುಕೊಂಡಿಲ್ಲ. ನಾವು ಅವರಿಂದ ಜ್ಞಾನ, ತಂತ್ರಜ್ಞಾನ ಮತ್ತು ಬ್ರಹ್ಮಾಂಡದ ಬಗ್ಗೆ ಹೊಸ ತಿಳುವಳಿಕೆಯನ್ನು ನಿರೀಕ್ಷಿಸಬಹುದು. ಒಂದು ವೇಳೆ ಅವರು ನಮ್ಮಂತೆ ಶಾಂತಿಯುತ ಜೀವಿಗಳಾಗಿದ್ದರೆ ನಮ್ಮ ನಾಗರಿಕತೆಯ ಬೆಳವಣಿಗೆಗೆ ಅವರು ಅಪಾರ ಕೊಡುಗೆ ನೀಡಬಹುದು. ಆದರೆ ಅವರ ಉದ್ದೇಶಗಳು ನಮಗೆ ಇನ್ನೂ ಸ್ಪಷ್ಟವಾಗಿಲ್ಲದ ಕಾರಣ ನಾವು ಸದಾ ಎಚ್ಚರಿಕೆಯಿಂದ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸಬೇಕು. ಮೊದಲಿಗೆ ನಾವು ಅವರನ್ನು ಭಯಪಡಿಸದೆ ಗೌರವದಿಂದ ಸಂಪರ್ಕಿಸಲು ಪ್ರಯತ್ನಿಸಬೇಕು. ನೋಡಿರಿ, ಈ ಬ್ರಹ್ಮಾಂಡವು ಅತಿ ದೊಡ್ಡದು ಮತ್ತು ಅಸಂಖ್ಯಾತ ರಹಸ್ಯಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿದೆ. ಮಾನವನ ಜ್ಞಾನವು ಇನ್ನೂ ಸಾಗರದಲ್ಲಿ ಒಂದು ಹನಿಯಷ್ಟೇ. ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಈ ರಹಸ್ಯಗಳನ್ನು ಅನ್ವೇಷಿಸುವ ಪ್ರಯಾಣ ಸದಾ ಮುಂದುವರಿಯುತ್ತಲೇ ಇರುತ್ತದೆ. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ಮತ್ತು ಈ ಅದ್ಭುತ ಪ್ರಶ್ನೆಗಳನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಕುತೂಹಲ ಸದಾ ಜಾಗೃತವಾಗಿರಲಿ. ಜೈ ಶ್ರೀರಾಮ್.